ಇತಿಹಾಸ ಪ್ರಸಿದ್ಧ ದೇವಾಲಯವಾದ ಹೆನ್ನಾಗರ ಶ್ರೀ ಯಲ್ಲಮ್ಮ ದೇವಾಲಯದ ಬ್ರಹ್ಮ ರಥೋತ್ಸವ ಜನವರಿ ಇಪ್ಪತ್ತೈದರಂದು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾ ಭಕ್ತಿಯಿಂದ ನಡೆಯಲಿದ್ದು, ಜೊತೆಗೆ ಈ ಬಾರಿ ವಿಶೇಷವಾಗಿ ಜನವರಿ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ಇತಿಹಾಸ ಪ್ರಸಿದ್ಧ ದನಗಳ ಜಾತ್ರೆ ನಡೆಯಲಿದ್ದು, ಸಕಾಲಕ್ಕೆ ಕ್ಷೇತ್ರದ ಜನತೆ ಮತ್ತು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳ ಟ್ರಸ್ಟ್ನ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಹಾಗೆಯೇ ಅನ್ನದಾಸೋಹ, ವಿವಿಧ ಹೋಮಗಳು, ವೀರಗಾಸೆ, ಡೊಳ್ಳು ಕುಣಿತ, ಶ್ರೀ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಶಿವಗಣಾರಾಧನೆ ಸೇರಿದಂತೆ ಹಲವು ವಿಶೇಷ ಪೂಜಾ ಕಾರ್ಯಕ್ರಮಗಳು ಶಾಸ್ತ್ರೋಕ್ತವಾಗಿ ನೆರವೇರಲಿದೆ ಎಂದರು. ಹಾಗೆಯೇ ಫೆಬ್ರವರಿ ಇಪ್ಪತ್ತೆರಡರಂದು ದೇವಸ್ಥಾನದ ಜೀರ್ಣೋದ್ಧಾರದ ಭೂಮಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನೂತನ ದೇವಾಲಯದ ನಿರ್ಮಾಣಕ್ಕೆ ಭಕ್ತರು ಹಾಗೂ ಗ್ರಾಮಸ್ಥರು ತಮ್ಮ ಕೈಲಾದ ಮಟ್ಟಿಗೆ ತನು, ಮನ, ಧನವನ್ನು ಸಮರ್ಪಿಸುವ ಮೂಲಕ ಸ್ವಾಮಿಯ ಕೃಪೆಗೆ ಪಾತ್ರರಾಗುವಂತೆ ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿಗಳ ಟ್ರಸ್ಟ್ನ ಪದಾಧಿಕಾರಿಗಳು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿ ಲಿಂಗಸ್ವಾಮಿಗಳ ಟ್ರಸ್ಟಿನ ಅಧ್ಯಕ್ಷ ಸುರೇಶ್ ರೆಡ್ಡಿ, ಮುಖಂಡರಾದ ರಮೇಶ್, ಪ್ರಭಾಕರ್ ರೆಡ್ಡಿ, ರಾಜಗೋಪಾಲ್ ರೆಡ್ಡಿ, ಬಸಣ್ಣ, ನಾಗೇಶ್, ವೆಂಕಟಸ್ವಾಮಿ ರೆಡ್ಡಿ, ನಾಗರಾಜ್, ಸಿದ್ದೇಶ್ ಮತ್ತಿತರರು ಹಾಜರಿದ್ದರು.
ಶ್ರೀ ಯಲ್ಲಮ್ಮ ದೇವಿಯ ನಮಃ. ಶ್ರೀ ಯಲ್ಲಮ್ಮ ದೇವಿ ಮತ್ತು ಗದ್ದಿಗೆ ಜ್ಯೋತಿ ಜ್ಯೋತಿರ್ಲಿಂಗ ಸ್ವಾಮಿಗಳ ಆ, ಸೇವಾ ಟ್ರಸ್ಟಿಂದ ಈ ಸಾಲಿನ ದನಗಳ ಜಾತ್ರೆ ಮತ್ತು ಬ್ರಹ್ಮರಥೋತ್ಸವವನ್ನು ವಿಜೃಂಭಣೆಯಿಂದ ನಡೆಸಿಕೊಡಲು ಇಲ್ಲಿ ಸುತ್ತಮುತ್ತಲಿನ ಗ್ರಾಮಸ್ಥರ ಸಹಾಯ ಮತ್ತು ಟ್ರಸ್ಟು ಮತ್ತು ವಂಶಸ್ಥರ ವ- ಆ, ನೆರವಿನಿಂದ ಈ ಸಾರಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇಪ್ಪತ್ತ್ಮೂರನೇ ತಾರೀಕಿಂದ ಶುರುವಾಗುತ್ತೆ. ಶು ಇಪ್ಪತ್ತ್ಮೂರನೇ ತಾರೀಕು ಮಂಗಳವಾರ ಮೊದಲನೇ ಕಾರ್ಯಕ್ರಮ ಇರುತ್ತೆ. ಮತ್ತು ಇಪ್ಪತ್ನಾಲ್ಕನೇ ತಾರೀಕು ದನಗಳ ಜಾತ್ರೆ ಶುರುವಾಗುತ್ತೆ. ಇಪ್ಪತ್ತೈದು ಬ್ರಹ್ಮರಥೋತ್ಸವ ಮತ್ತು ಅಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಅದರಲ್ಲಿ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಯಲ್ಲಮ್ಮ ದೇವಿಗೆ ಅಭಿಷೇಕ ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬ್ರಹ್ಮರಥೋತ್ಸವವನ್ನು ಗುಮ್ಲಾಪುರ ಸಂಸ್ಥಾನ ಮಠದ ಶ್ರೀ ಪಟ್ಟದ ಶ್ರೀ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಅಮೃತಹಸ್ತದಿಂದ ನಾವು ನೆರವೇರಿಸ್ತಾ ಇದ್ದೀವಿ. ಬ್ರಹ್ಮರಥೋತ್ಸವಕ್ಕೆ ಹೋಮ ಹವನ ಎಲ್ಲ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಎಲ್ಲ ಭಕ್ತಾದಿಗಳ ಕಡೆಯಿಂದ ಅದನ್ನ ಮಾಡಿಸ್ತಾ ಇದ್ದೀವಿ. ಮತ್ತೆ ನಂದಿ ಧ್ವಜ ಧ್ವಜ ವೀರ್ಗಾಸೆ ಕುಣಿತ, ಆ, ಕೋಲಾಟ, ಮತ್ತೆ ಇವರು ಮತ್ತೆ ನಳಿನಕ ಗುರುಗಳಿಂದ ಆನೆಕಲ್ಲು ಅವರಿಂದ ಇಲ್ಲಿ ಲಲಿತ ಸಹಸ್ರನಾಮ ಎಲ್ಲ ನಡೀತಾ ಇರುತ್ತೆ. ಅನ್ನದಾಸೋಹ ಬ- ಬೆಲ್ಲಂಡೂರು ಗ್ರಾಮಸ್ಥರು ಮತ್ತೆ ವಿಜಯ ರೆಡ್ಡಿ ಇದ್ದಾರೆ ಅವ್ರ ಕಡೆಯಿಂದ, ಮತ್ತೆ ಇಲ್ಲಿನ ಭಕ್ತಾದಿಗಳೆಲ್ಲಾನು ಅದಕ್ಕೆ ಕೊಟ್ಟು ಆ, ಆ, ಸಹಕರಿಸ್ತಾ ಸಹಕರಿಸ್ತಾ ಇದ್ದಾರೆ. ಮತ್ತೆ ಈ ಆ ದಿನದ ಆ, ಇತಿಹಾಸ ಪ್ರಸಿದ್ಧ ಹಳೇ ಆ, ಒಂದು ನೆನಪುಗಳನ್ನ ಮೆಲ್ಕಾಕ್ಲಿಕ್ಕೋಸ್ಕರ ಮೂವತ್ತು ವರ್ಷ ಆಯಿತು ದನಗಳ ಜಾತ್ರೆಯಲ್ಲಿ ನಿಂತು. ಈ ಸಾರಿ ಅದ ನಮ್ಮ ಚೆನ್ನಾರೆಡ್ಡಿ ಅವರ ಕುಟುಂಬ, ಅಂದರೆ ನಮ್ಮ ಪ್ರಭಾಕರ್ ರೆಡ್ಡಿ ಅವರ ಕುಟುಂಬದಿಂದ ಇಲ್ಲಿ ಅವರ ಸಹಾಯದಿಂದ ಇಲ್ಲಿ ಅದನ್ನು ದನಗಳ ಜಾತ್ರೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಆ, ಪ್ರಭಾಕರ್ ರೆಡ್ಡಿ ಅವರು ತುಂಬ ಸಹಕರಿಸ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಈ ಈ ವರ್ಷ ಮೂವತ್ತು ವರ್ಷ ಆದಮೇಲೆ ಮೊದಲನೇ ದಿವ ದಿವಸ ದನಗಳ ಜಾತ್ರೆ ಮಾಡಿ ನೆಕ್ಸ್ಟು ಇಪ್ಪತ್ತೈದನೇ ತಾರೀಕು ಇಲ್ಲಿ ಎಂಟೈರ್ ಜಾತ್ರಾ ಮಹೋತ್ಸವವನ್ನು ನೆರವೇರಿಸ್ತೀವಿ ನೆರವೇರಿಸ್ತೀವಿ. ಅದಾದಮೇಲೆ ಸಾಯಂಕಾಲ ನಾವೆಲ್ಲ ಇಲ್ಲಿಂದ ದನಗಳನ್ನ ಮೆರವಣಿಗೆ ತಗೊಂಡು ಕರ್ಕೊಂಡೋಗಿ ಆ, ಹೊಸಳ್ಳಿ ಮತ್ತು ಸುತ್ತಮುತ್ತ ಎನ್ನಾಗ ಹೆನ್ನಾಗರ ಗ್ರಾಮದಿಂದ ಮೆರವಣಿಗೆ ತುಂಬ ಚೆನ್ನಾಗಿರುತ್ತೆ.
ಹೆನ್ನಾಗರ
ಎಲ್ಲ ಬಂದು ಸೇರ್ಕೊಳ್ಳಿ, ಆ, ಸಹಕಾರ ಕೊಡಿ. ಎಲ್ಲಿ ಯಾರಾದ್ರೂ ದನಗಳು ಆ, ಎತ್ತುಗಳು ಇದ್ದರೆ ಕರ್ಕೊಂಬನ್ನಿ, ಜೊತೆಲಿ ಕರ್ಕೊಂಬಂದು ಇಲ್ಲಿ ಆ, ಆ, ಮೆರವಣಿಗೆ ಮಾಡೋಣ. ಅದಾದ ಮೇಲೆ ಇಪ್ಪತ್ತೆರಡನೇ ತಾರೀಕು ಫೆಬ್ರವರಿ ಇಲ್ಲಿ ಆ, ನಾವು ದೇವಸ್ಥಾನದ ಆ, ಕು- ಇದು ಗುದ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಹೊಸ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸಂಕಲ್ಪ ಮಾಡ್ತಾ ಮಾಡಿ ಭೂಮಿ ಪೂಜೆ ಮಾಡಲಿಕ್ಕೆ ಇಪ್ಪತ್ತೆರಡನೇ ತಾರೀಕು ಆ, ಫೆಬ್ರವರಿ ನಮ್ಮ ಶಿವಕುಮಾರ ಸ್ವಾಮೀಜಿಗಳು ಅಮೃತಹಸ್ತ ಮತ್ತೆ ನಮ್ಮ ಬ ಬಸಣ್ಣವರ ನೇತೃತ್ವದಲ್ಲಿ ನಾವು ಮಾಡಿಸ್ತಾ ಇದ್ದೀವಿ.
ಅಮೃತ ನೇತೃತ್ವ
ಮತ್ತೆ ಎಲ್ಲ ವಂಶಸ್ಥರು ಇದರಲ್ಲಿ ಜೊತೆಲಿ ಇದ್ದಾರೆ, ಜೊತೆಲಿ ಮಾಡ್ತಾ ಇದ್ದೀವಿ. ಮತ್ತೆ ಇಪ್ಪತ್ತೆಂಟನೇ ತಾರೀಕು ಕೊನೆ ದಿವಸ ಗಣಾರಾಧನೆ ಇರುತ್ತೆ. ಎಲ್ಲರೂ ಸೇರಿ ಅಲ್ಲಿ ಆ ಗುರುಗಳಿಗೆ ಒಂದು ಆ ಒಂದು ನಮನ ಸ- ಸಲ್ಲಿಸ್ಲಿಕ್ಕೆ ಅಲ್ಲಿ ಎಲ್ಲ ಸೇರ್ತೀವಿ. ಇಪ್ಪತ್ತೆಂಟನೇ ತಾರೀಕು ಕೊನೆ ದಿನ ಅದು. ಆ, ಗಣಾರಾಧನೆಯೂ ಚೆನ್ನಾಗಿರುತ್ತೆ, ಬನ್ನಿ ಎಲ್ಲ ಸೇರ್ಕೊಳ್ಳಿ.
ಯಾವ ರೀತಿ ದೇವಸ್ಥಾನ ನಿರ್ಮಾಣ ಆಗ್ತದೆ ಸರ್? ಏನು ವೆಚ್ಚ ಆಗ್ಬೋದು? ಯಾವ ರೀತಿ ಇದು?
ಸದ್ಯಕ್ಕೆ ದೇವಸ್ಥಾನ ನಮಗೆ ನಾಲ್ಕೂವರೆ ಕೋಟಿಗೆ ಎಸ್ಟಿಮೇಷನ್ ಇಟ್ಕೊಂಡಿದ್ದೀವಿ. ಆದರೆ ಇಲ್ಲಿ ಬರೀ ದೇವಸ್ಥಾನ ಒಂದೇ ನಿರ್ಮಾಣ ಮಾಡೋಕ್ಕಾಗಲ್ಲ. ಆ, ಇದ್ರ ಜೊತೆಲಿ ಆ, ನಾವು ಒಂದು ಅಲ್ಲ ಆ, ಒಂದು ನೆಕ್ಸ್ಟ್ ಸೇವಾ ಟ್ರಸ್ಟ್ ಅಂತ ಇರೋದ್ರಿಂದ ಒಂದು ಅನಾಥಾಶ್ರಮ, ಒಂದು ವೃದ್ಧಾಶ್ರಮ, ಮತ್ತೆ ಭಜನಾ ಮಂದಿರ, ಮತ್ತೆ ಇಲ್ಲಿ ಸಾಂಸ್ಕೃತಿಕ ಆ, ಕಾರ್ಯಗಳು ಕಾರ್ಯಗಳು ನಡೆಸಲಿಕ್ಕೆ ಒಂದು ಆ, ಆ, ರಂಗಮಂದಿರ, ಜೊತೆಲಿ ಒಂದು ಗೋಶಾಲೆಗಳು, ಮತ್ತೆ ಈ ಇಲ್ಲಿ ಒಂದು ಆ, ಈ ಕಡೆ ಭಾಗದಲ್ಲಿ ಬೆಳಗ್ಗೆ ಬಂದಾಗ ಅವರು ಒಂದು ಪ್ರದಕ್ಷಿಣೆ ಮಾಡಲಿಕ್ಕೆ ವಾಕಿಂಗ್ ಟ್ರ್ಯಾಕ್ ಎಲ್ಲ ಮಾಡ್ತಾ ಇದೀವಿ ಇಲ್ಲೆಲ್ಲಾನು. ಒಂದೇ ನಾವು ಆ, ದೇವಸ್ಥಾನ ಅನ್ನೋದೊಂದೇ ಬೇಡ, ಇದು ಎಲ್ ಸಾರ್ವಜನಿಕಕ್ಕೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡ್ತಾ ಇದೀವಿ ಇಲ್ಲಿ. ಇದನ್ನ ಒಂದೊಂಥರ ಥೀಮ್ ಪಾರ್ಕ್, ಈಗ ಮಿನಿ ಉಜ್ಜಯಿನಿ ತರ ಡೆವಲಪ್ ಮಾಡೋಣ. ನಮ್ಗೆ ಉಜ್ಜಯಿನಿ ಅಷ್ಟು ಅದನ್ನ ಕಂಪೇರ್ ಮಾಡೋಕ್ಕಾಗಲ್ಲ, ಬಟ್ ಇದು ಮಿನಿ ಉಜ್ಜಯಿನಿ ಅಂತ ನಾವು ಆ, ಪ್ರತಿಬಿಂಬಿಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ಎಲ್ಲರದ್ದು ಶ್ರಮ ಆ, ವಹಿಸ್ತಾ ಇದೆ, ಎಲ್ಲರೂ ಶ್ರಮ ವಹಿಸ್ತಾ ಇದ್ದಾರೆ. ನಾವು ಅದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡೋಣ.
ಶ್ರೀ ಯಲ್ಲಮ್ಮ ದೇವಿ ಮತ್ತು ಶ್ರೀ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಸೇವಾ ಟ್ರಸ್ಟ್ಗಳಿಂದ ಬಯಸೋದೇನು ಅಂದರೆ, ಮೊದಲನೇದಾಗಿ ಇಪ್ಪತ್ತೈದನೇ ತಾರೀಕು ಶ್ರೀ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳು ಮತ್ತು ಶ್ರೀ ಯಲ್ಲಮ್ಮ ದೇವರ ದೇವಿಯ ಯಲ್ಲಮ್ಮ ದೇವಿ ದೇವಿಯ ರಥೋತ್ಸವ ಇರುತ್ತೆ. ಮತ್ತು ಅಣ್ಣವ್ರು ಹೇಳ್ದಂಗೆ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟನೇ ತಾರೀಕು ತನಕ ಜಾತ್ರಾ ಮಹೋತ್ಸವವನ್ನು ನಾವು ಪ್ರತಿ ವರ್ಷ ಜನವರಿನಲ್ಲಿ ನಾವು ಮಾಡ್ತಿದ್ದೀವಿ. ಸೊ ಇದರ ಮೂಲ ಏನು, ಯಾಕೆ ನಾವು ಜಾತ್ರೆ, ಏನಿದು ಕತೆ ಅಂತ ಹೇಳಿದ್ರೆ, ಸುಮಾರು ಇನ್ನೂರೈವತ್ತು ವರ್ಷಗಳ ಇತಿಹಾಸ ನಾವು ಕಂಡಂಗಿದೆ. ಇನ್ನೂರೈವತ್ತು ವರ್ಷದ ಹಿಂದೆಗಡೆ ಶ್ರೀ ಗದ್ದಿಗೆ ಈಗ ಏನು ಜ್ಯೋತಿರ್ಲಿಂಗ ಸ್ವಾಮಿಗಳು ಇದ್ದಾರೆ, ಅವರು ಪವಾಡ ಪುರುಷರು ಮತ್ತು ಸಿದ್ಧಿ ಪುರುಷರು. ಅವರು ಅವರು ಉತ್ತರ ಭಾಗದಿಂದ ಬಂದಿದ್ದಾರೆ ಅಂತ ಹೇಳಲಾಗುತ್ತೆ. ಇಲ್ಲಿ ಬಂದು ಸುಮ್ ತುಂಬ ಪವಾಡಗಳನ್ನ ಮಾಡಿದ್ದಾರೆ. ಆ ಪವಾಡಗಳು ನಮ್ಮ ಮೈಸೂರು ಮಹಾರಾಜರು ಕೂಡ ಇಲ್ಲಿಗೆ ಬಂದು ಹೋಗಿರುವಂಥಷ್ಟು ಇತಿಹಾಸ ದಾಖಲೆಗಳು ಇದ್ದಾವೆ, ಬಂದು ಹೋಗಿರುವಂಥದ್ದು. ಸೊ ಆ ರೀತಿ ಪವಾಡಗಳು ಮಾಡಿ ಅವರು ಸಿದ್ಧಿ ಪುರುಷರಾಗಿದ್ದರಿಂದ ಅವರು ಜೀವ ಸಮಾಧಿಯಾಗಿದ್ದಾರೆ. ಆ ಜೀವ ಸಮಾಧಿ ಆಗೋಕ್ಕಿಂತ ಮುಂಚೆ ಯಲ್ಲಮ್ಮ ತಾಯಿನ ಒಂದು ಆ ಮೂಲನ ಅಲ್ಲಿಂದ ಕರ್ಕೊಬಂದು ಪ್ರತಿಷ್ಠಾಪನೆ ಮಾಡಿರೋದು ಶ್ರೀ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿಗಳೇ ಗುರುಗಳು. ಸೊ ಇವಾಗ ಆ ಅವರು ಏನು ಜೀವ ಸಮಾಧಿ ಆಗಿದ್ದಾರೆ, ಅವರ ವಂಶಸ್ಥರು ನಾವು ಆ ಪಳೆಯುಳಿಕೆಗಳು ನಾವೇನು ಉಳ್ಕೊಂಡಿದ್ದೀವಿ, ನಾವು ಒಂದು ಸುಮಾರು ಒಂದು ನಲವತ್ತರಿಂದ ನಲವತ್ತೈದು ಮನೆಗಳು ಇಲ್ಲಿ ಇದ್ದೀವಿ ಈಗ. ಸೊ ಈಗ ಇದು ಅವರ ಇತಿಹಾಸ. ಆ ನಮಗೆ ಕಂಡಂಗೆ ಇನ್ನೂರ ಇದು ನಾವು ಈ ವರ್ಷ ಮಾಡ್ತಾ ಇರೋದು ಇನ್ನೂರ ಇಪ್ಪತ್ತ್ ಮೂರನೇ ವರ್ಷದ ಶಿವಗಣರಾಧನೆ ಆ ಜ್ಯೋತಿರ್ಲಿಂಗ ಸ್ವಾಮಿಗಳದ್ದು ಮಾಡ್ತಿದ್ದೀವಿ. ಅದೇ ಥರ ಶ್ರೀ ಯಲ್ಲಮ್ಮ ದೇವಿಗೆ ನಾವು ಪ್ರತಿ ವರ್ಷ ಜಾತ್ರೆ ತೇರನ್ನು ನಾವು ಮಾಡ್ತಿದ್ದೀವಿ. ಮುಂಚೆ ದನಗಳ ಜಾತ್ರೆ ಅಂತ ಒಂದು ಮೂವತ್ತು ವರ್ಷದ ಮುಂಚೆ ಪ್ರತಿ ವರ್ಷ ನಮ್ಮ ಬೆಂಗಳೂರು ಸುತ್ತಮುತ್ತ ಎಲ್ಲ ಹಳ್ಳಿ ಗ್ರಾಮಗಳೆಲ್ಲ, ಈಗಲೂ ನೀವು ಯಾರಾದರೂ ವಯಸ್ಸಾಗಿರೋರ್ನ ಕೇಳಿದ್ರೆ ಹೆನ್ನಾಗರದಲ್ಲಿ ದನಗಳ ಜಾತ್ರೆ ನಡೆಯೋದು ಅನ್ನೋದು ಅದು ಸಹಜವಾಗಿ ಎಲ್ಲರ ಬಾಯಲ್ಲೂ ಬರ್ತಾ ಇದ್ದಿದ್ದ ಮಾತುಗಳು. ಈಗ ಅದನ್ನ ಮತ್ ಈಗ ಒಂದು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ವರ್ಷದ ಮುಂಚೆಯಿಂದ ಒಂದು ಕೆಲವೊಂದು ಕಾರಣಾಂತರಗಳಿಂದ ಅದು ನಿಂತೋಗಿತ್ತು. ಈಗ ಅದನ್ನ ಮತ್ತೆ ಮರಳು ಕಳಿಸ್ಬೇಕು ಅಂತ ಹೇಳಿ ನಮ್ದು ಏನಿತ್ತು ಟ್ರಸ್ಟು ಅದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಈಗ ಎಲ್ಲರೂ ಸಂಕಲ್ಪ ಮಾಡ್ಕೊಂಡು ಬಂದಿದ್ದಾರೆ. ಅದು ಎಲ್ಲರೂ ಕೈ ಜೋಡಿಸ್ಬೇಕು. ಅದ್ರ ಈಗ ಜೀರ್ಣೋದ್ಧಾರದ ಪಬ್ಲಿಕ್ ಟ್ರಸ್ಟ್ ಇಂದ ನಮ್ಮ ಮೆಂಬರ್ ಆದ ನಮ್ಮ ಪ ಪ್ರಭಾಕರ್ ಅಣ್ಣವರು ಮಹದೇವಪುರ ಅವರು ಅವರು ಅದನ್ನ ಇಲ್ಲ ನಾವು ಇದನ್ನ ಮಾಡಲೇಬೇಕು, ದನಗಳ ಜಾತ್ರೆ ಮಾಡಬೇಕು, ಮತ್ತೆ ನಮ್ಮ ಹೆನ್ನಾಗರದ ದನಗಳ ಜಾತ್ರೆ ಅನ್ನೋದನ್ನು ಮತ್ತೆ ನಾವು ಇತಿಹಾಸನ ಮರುಕಳಿಸಬೇಕು ಅಂತ ಹೇಳಿ ಅವರು ಅವರು ಕಂಕಣ ತೊಟ್ಟಿದ್ದಾರೆ. ಅವ್ರಿಗೆಲ್ಲ ನಾವೆಲ್ಲ ಜೊತೆಲಿದ್ದೀವಿ. ಆ ನಾವು ಜೊತೆಯಲ್ಲಿದ್ದೀರ, ನೀವು ಎಲ್ಲರೂ ಬಂದು ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ಒಂದು ಮನವಿ. ಮತ್ತೆ ಇದು ಹೇಳೋದು ಸರ್ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತೈದು ಫೆಬ್ರವರಿ
ಫೆಬ್ರವರಿ ಇಪ್ಪತ್ತೆರಡು.
ಅದು ಹೇಳಿದ್ದೀನಿ, ಆಲ್ರೆಡಿ ಹೇಳಿದ್ದೀವಿ ಅದನ್ನು.
ಸೊ
ನೀವು ಹೇಳಿ, ಇನ್ನೊಂದ್ಸರಿ ಹೇಳಿ.
ಸೊ ಅಣ್ಣವರು ಹೇಳಿರೋ ಪ್ರಕಾರ ಈಗಾಗಲೇ ನಾವು ಕಲ್ಲಿನ ಕಟ್ಟಡ ಕೆಲಸವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಅದ್ರ ಮಾಡೆಲ್ ಕೂಡ ನಾನು ನೀವು ನಾವು ನಿಮಗೆ ತಲುಪಿಸ್ತೀವಿ. ಇದು ಅವರ ಮಾಡೆಲ್ಗಳು. ನಮ್ಮ ದೇವಸ್ಥಾನದ ಏನು ಬರುತ್ತೆ ಬ್ಲೂ ಪ್ರಿಂಟು ಪೂರ್ತಿ ಕಲ್ಲಲ್ಲೇ ಕಟ್ಟಬೇಕು ಅನ್ನೋದು ಒಂದು ಸಂಕಲ್ಪ. ಇದನ್ನ ಆ, ಎಲ್ಲ ಭಕ್ತಾದಿಗಳು ಯಾರಿದ್ದಾರೆ, ಎಲ್ಲ ಭಕ್ತಾದಿಗಳು ಬಂದು ಸೇರಿದ್ದಾರೆ.
ಕುಮಾರ್ ಮಾಡಿ ಹೇಳ, ಶಶಿಕುಮಾರ್ ಮಾಡಿ ಹೇಳ.
ಅದನ್ನ ಒಂದು ದೊಡ್ಡ ಇತಿಹಾಸ ಸೃಷ್ಟಿಸೋ ತರ ನಮ್ಮ ದೇವಸ್ಥಾನನ ಮಾಡಬೇಕು ಅನ್ನೋದು ಒಂದು ಮೂಲ ಉದ್ದೇಶ. ಇಲ್ಲಿ ಯಾವುದೇ ರೀತಿ ಸ್ವಾರ್ಥ ಇಲ್ಲ. ಸೊ ಹಂಗಾಗಿ ಎಲ್ಲ ಎಲ್ಲ ಭಕ್ತಾದಿಗಳಿಗೆ ನಾವು ಕಳಕಳಿಯಾಗಿ ವಿ- ವಿನಂತಿಸ್ಕೊಳ್ಳೋದೇನಂದ್ರೆ, ಪ್ರತಿಯೊಬ್ಬರು ತಮ್ಮ ಕೈಲಾದಷ್ಟು, ಯಾಕಂದ್ರೆ ವರ್ಷ ವರ್ಷ ನಾವು ಪದೇ ಪದೇ ಕೇಳೋದಕ್ಕೂ ಆಗೋದಿಲ್ಲ. ಈ ಜಾತ್ರೆ ಅನ್ನೋದೇನಿದೆ ಅದು ನಡ್ಸ್ಕೊಂಡು ಹೋಗುತ್ತೆ. ಆದ್ರೆ ಈ ದೇವಸ್ಥಾನ ಕಟ್ಟಡ ಏನಿದೆ ಅದು ಪದೇ ಪದೇ ಕಟ್ಟಕ್ಕಾಗಲ್ಲ. ಪೂರ್ತಿ ಕಲ್ಲಲ್ಲಿ ಕಟ್ಟೋದ್ರಿಂದ ಪ್ರತಿಯೊಬ್ಬರು ತಮ್ಮ ಕೈಲಾಗೋದು ಅಂತ ಆ, ಏನಾಗುತ್ತೆ ಅದನ್ನ ತಾವು ಕೊಟ್ಟು ದೇವಸ್ಥಾನ ಕಟ್ಟಡ ಕ- ಕಟ್ಟಡ ಕಟ್ಟೋದನ್ನ ದೊಡ್ಡದಾಗಿ ವಿಜೃಂಭಣೆಯಾಗಿ ಆಚರಿಸ್ಬೇಕು, ಮಾಡಬೇಕು ಅನ್ನೋದನ್ನ ನಾವು ಆ, ಎಲ್ಲಾ ಭಕ್ತಾದಿಗಳಿಗೆ ನಾವು ಕಳಕಳಿಯಾಗಿ ವಿನಂತಿ ಮಾಡ್ಕೊಂತೀವಿ.
ಯಲ್ಲಮ್ಮ ದೇವಿಯ ನಮಃ. ಪತ್ರಿಕಾ ಮಿತ್ರರಿಗೆ ಮತ್ತು ಟಿ ವಿ ಮಾಧ್ಯಮದವರಿಗೆ ಸ್ವಾಗತ, ಸುಸ್ವಾಗತ. ನಾವು ಬಹಳ ಮುಖ್ಯವಾದಂಥದ್ದು ಪತ್ರಿಕಾ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮ. ಯಾಕೆ ಅಂತ ಹೇಳಿದ್ರೆ ನಮ್ಮ ಸನಾತನ ಹಿಂದೂ ಧರ್ಮ ನಶಿಸಿ ಹೋಗ್ತಾ ಇದೆ, ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ನಮ್ಮ ಧರ್ಮವನ್ನು ಉದ್ಧಾರ ಮಾಡಬೇಕಾದ್ರೆ ನಿಮ್ಮ ಪ್ರಸಾರ ಬಹಳ ಮುಖ್ಯ. ನಾನು ಇತಿಹಾಸ ಎಲ್ಲ ಹೇಳಿದರೆ, ಇದ್ರ ಬಗ್ಗೆ ಎಲ್ಲ ವಿಷಯವನ್ನು ಹೇಳಿದ್ದಾರೆ. ನಮ್ಮ ಸನಾತನ ಧರ್ಮವನ್ನು ನಾವು ಮೇಲೆತ್ತಬೇಕಾದ್ರೆ ಸ್ವಾಮಿ ವಿವೇಕಾನಂದರು ಏನು ಹೇಳಿದ್ರು? ಏಳಿ ಎದ್ದೇಳಿ ಎಚ್ಚರಗೊಳ್ಳಿ ಅಂತ. ನಾವು ಹೇಳ್ಬೇಕಾಗಿದೆ, ಎದ್ದೇಳಬೇಕಾಗಿದೆ, ಎಚ್ಚರಗೊಳ್ಬೇಕಾಗಿದೆ. ನಮ್ಮ ಭಾರತ ದೇಶವನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡೋಗಿ ವಿಶ್ವಗುರು ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕಾದ್ರೆ ನೀವೆಲ್ಲನೂ ಬಹಳ ಮುಖ್ಯ, ಬಹಳ ಶ್ರೇಷ್ಠ. ಇಲ್ಲಿ ನಮಗೆ ನಮಗೆ ಧರ್ಮ ಉಳಿಬೇಕಾದ್ರೆ ನಮ್ಮ ದೇವಸ್ಥಾನಗಳು ಉಳಿಬೇಕು, ಆಶ್ರಮಗಳು ಉಳಿಬೇಕು. ಇದೆಲ್ಲ ಇದೆಲ್ಲ ನಡೀತಾ ಇದ್ದರೆ ಪ್ರತಿಯೊಂದೂ ಎಲ್ಲ ಧರ್ಮ ಮೇಲಕ್ಕೆ ಮೇಲಕ್ಕೆ ಬರ್ತಾ ಇರ್ತದೆ. ಆದ್ದರಿಂದ ಇವತ್ತು ಯಲ್ಲಮ್ಮ ದೇವಿ ಬ್ರಹ್ಮರಥೋತ್ಸವ ತಾರೀಕು ಇಪ್ಪತ್ತೈದನೇ ತಾರೀಕು ನಡೀತದೆ. ಇದನ್ನು ನೀವು ಹೆಚ್ಚೆಚ್ಚಿಗೆ ಪ್ರಸಾರ ಮಾಡಿ, ಇಲ್ಲಿ ಏನು ನಡೀತದೆ ಅನ್ನುವಂಥದ್ದನ್ನು ಪ್ರತಿ ಮಾಧ್ಯಮದಲ್ಲೂ ಮತ್ತು ಟಿ ವಿ ಮಾಧ್ಯಮದಲ್ಲೂ ಮತ್ತು ಪತ್ರಿಕಾ ಮಾಧ್ಯಮದಲ್ಲೂ ನೀವು ಪ್ರಸಾರ ಮಾಡಿದ್ರೆ ಭಾಳ ಎಲ್ಲ ಜನಕ್ಕೂ ಗಮನ ಹರಿಸೋರು ನೀವೇ. ನಾವು ಎಷ್ಟು ಹೇಳಿದ್ರೇನು ಅವ್ರಿಗೆ ಗೊತ್ತಾಗಲ್ಲ. ನೀವು ಟಿ ವಿ ಮಾಧ್ಯಮದಲ್ಲಿ ಏನೋ ಸ್ವಲ್ಪ ಪತ್ರಿಕಾ ಮಾಧ್ಯಮದಲ್ಲಿ ಕೊಟ್ಟರೆ ನಿಜಕ್ಕೂ ಹೇಳ್ತೀನಿ, ಪ್ರತಿಯೊಬ್ಬರಿಗೂ ಮುಟ್ತದೆ, ಇಡೀ ಕರ್ನಾಟಕದಾದ್ಯಂತ ಮುಟ್ತದೆ. ಆದ್ದರಿಂದ ನಿಮಗೆ ಅನಂತ ಕೋಟಿ ಧನ್ಯವಾದಗಳು, ಅಭಿನಂದನೆಗಳು ಮತ್ತು ನಮಸ್ಕಾರಗಳು ಸಹ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಈ ಯಲ್ಲಮ್ಮ ದೇವಿ ಅಂದರೆ ಇಡೀ ನಮ್ಮ ಬೆಂಗಳೂರು ಜಿಲ್ಲೆ ಅಲ್ವಾ, ಕರ್ನಾಟಕದಲ್ಲೇ ಅತಿ ಹೆಚ್ಚು ವಿಶೇಷವಾಗಿ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದೀವಿ ಈ ಟ್ರಸ್ಟ್ ವತಿಯಿಂದ. ದಯವಿಟ್ಟು ನೀವೆಲ್ಲರೂ, ನೀವು ಮಾಧ್ಯಮ ಮಿತ್ರರು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಪ್ರಸಾರ ಮಾಡಬೇಕಷ್ಟೇ. ನೀವು ಕಾಸು ಕೊಡಿ ಅಂತ ನಾವು ಯಾರಿಗೂ ಕೇಳೋದಿಲ್ಲ, ಕಾಸು ಎಲ್ಲದೂ ಬರ್ತದೆ. ಆದರೆ ಧರ್ಮ, ಸನಾತನ ಧರ್ಮ ಉಳಿಬೇಕು ಅಂತ ಹೇಳಿದ್ರೆ ನೀವು ಪ್ರಸಾರ ಮಾಡೋ ಒಳ್ಳೆ ರೀತಿ ಚೆನ್ನಾಗಿದ್ದರೆ ಮಾತ್ರ ನಿಜವಾಗಿ ಹೇಳ್ತೀನಿ, ಭಾಳ ಚೆನ್ನಾಗಿ ವಿಶೇಷವಾಗಿ ಇಲ್ಲಿ ಬೆಂಗಳೂರು ಜಿಲ್ಲೆಯಲ್ಲೇ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಯಲ್ಲಮ್ಮ ದೇವಿ ಜಾತ್ರೆ ವಿಶೇಷವಾಗಿ ನಡೀತದೆ ಇಪ್ಪತ್ತೈದನೇ ತಾರೀಕಿನ ದಿವಸ. ಮತ್ತು ಗದ್ದಿಗೆ ಲೋಕ ಜ್ಯೋತಿಲಿಂಗ ಸ್ವಾಮಿಗಳು ಪ್ರತಿ ಮನೆ ಮನೆಗೂ ಇಡೀ ಆನೇಕಲ್ ತಾಲೂಕಿನಲ್ಲಿ ಬರ್ತಾ ಇದ್ರು. ಅದು ಹೇಳ್ಬೇಕು ಅಂತ ಹೇಳಿದ್ರೆ ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ದವಸ ಧಾನ್ಯವನ್ನು ಕೊಟ್ಟು ನಾವೆಲ್ಲ ಕಳಿಸ್ತಾ ಇದ್ವಿ. ಏನಾದರೂ ಕಾಲ್ರ, ಮೊದಲಿಗೆ ಕಾಲ್ರ ಎಲ್ಲ ಬರ್ತಾಯಿತ್ತು, ಅವರನ್ನು ಕರ್ಕೊಂಡೋಗಿ ನಾವು ಪಾದ ಪೂಜೆ ಮಾಡಿ ಅವ್ರಿಗೆ ಅವ್ರೇನಾದ್ರು ಊರಿಗೆ ಬಂದರೆ ಕಾಲ್ರ ಹೊರಟೋಗ್ತಾ ಇತ್ತು. ಆ ಒಂದು ಪ್ರತೀತಿ ಇತ್ತು. ಅದೆಲ್ಲ ಈಗೆಲ್ಲ ಮರ್ತು ಬಿಟ್ಟಿದ್ದಾರೆ ಜನ. ನಮ್ಮ ಈಗ ಸಮಾಜದ ಜನ ಏನಾಗಿದ್ದಾರೆ ಅಂತ ಹೇಳಿದ್ರೆ ಬೇರೆ ವಿದೇಶಿ ಸಂಸ್ಕೃತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ನಮ್ಮ ಸಂಸ್ಕೃತಿ ಉಳಿಬೇಕಾದ್ರೆ ದೇವಸ್ಥಾನ ಭಾಳ, ಇಂಥ ದೇವಸ್ಥಾನಗಳನ್ನು ಉಳಿಸ್ಬೇಕು, ನಾವು ಬೆಳೆಸಬೇಕು, ನಮ್ಮ ಧರ್ಮವನ್ನು ಉಳಿಸ್ಬೇಕಂದ್ರೆ ಆಶ್ರಮಗಳನ್ನು ಉಳಿಸ್ಬೇಕು ಅಂತೇಳ್ತಾ ಇದನ್ನು ವಿಶೇಷವಾಗಿ ಪ್ರಚಾರ ಮಾಡ್ತೀರ ಅಂತೇಳಿ ನಂಬ್ತಾ ನಿಮ್ಗೆ ಅನಂತ ಕೋಟಿ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಎಲೆಕ್ಟ್ರಾನ್ ಮೀಡಿಯಾ ಮತ್ತು ಪ್ರೆಸ್ ಮಾಧ್ಯಮದ ಎಲ್ಲ ಮಿತ್ರಗಳನ್ನು ಸ್ವಾಗತ ಕೋರ್ತಾ, ಈ ದಿನ ನಮ್ಮ ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಹೆನ್ನಾಗರ ಗ್ರಾಮದ ಯಲ್ಲಮ್ಮ ದೇವಲದ ಯಲ್ಲಮ್ಮನ ಗುಡ್ಡ ಅಂತ ಹೆಸರುವಾಸಿಯಾದಂಥ ಗ್ರಾಮ. ಈ ಗ್ರಾಮದಲ್ಲಿ ಪ್ರತೀತಿ ಏನಂದ್ರೆ, ಸುಮಾರು ಇನ್ನೂರ ಇಪ್ಪತ್ತ ಐದು ವರ್ಷ ಹಿಂದೆ ಹಿರಿಯರು ಹೇಳ್ತಾ ಇದ್ದಂಥ ಒಂದು ಇತಿಹಾಸದ ಪ್ರಕಾರ ಇಲ್ಲಿ ಉತ್ತರ ಕರ್ನಾಟಕದಿಂದ ಐದು ಯುವಕರು ಈ ಭಾಗ ಕಡೆ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಅವರು ಹೆಚ್ಚಿನ ಪ್ರತೀತಿ ಆಗ್ತಾರೆ. ಅಂದ್ರೆ ಅವರ ಒಂದು ದೇವರ ಕೃಪೆ ಏನಂದ್ರೆ ಬಹಳಷ್ಟು ಅವ್ರು ಮಾಡಿದಂಥ ಸಕಲ ಕಾರ್ಯಗಳೆಲ್ಲ ಶುಭ ಆಗ್ತಾ ಇತ್ತಂತೆ. ಏನೇ ಅವರು ಕೊಟ್ಟ ಆಶ್ವಾಸನೆ ಈಡೇರ್ತಾ ಇತ್ತಂತೆ ಆ ಯುವಕರಲ್ಲಿ. ಅವರು ಇಲ್ಲಿ ಬಂದು ನೆಲೆಸಿದಂಥ ಸಂದರ್ಭದಲ್ಲಿ ಅವರು ಈ ಸವದತ್ತಿ ಯಲ್ಲಮ್ಮ ದೇವ ಗುಡ್ಡಕ್ಕೆ ಹೋಗಿ ಯಲ್ಲಮ್ಮ ತಾಯಿಯನ್ನ ಇಲ್ಲಿಗೆ ಬರಮಾಡಿಸ್ಕೊಳ್ತಾರಂತೆ. ಆವಾಗ ಬಂದು ಇಲ್ಲಿ ಯಲ್ಲಮ್ಮನವರು ನೆಲೆಸಿದಂಥ ಪ್ರತೀತಿ ಇನ್ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ಇತಿಹಾಸದ ಯಲ್ಲಮ್ಮನ ಗುಡ್ಡ ಇಲ್ಲಿ. ಈ ಇನ್ನೂರ ಇಪ್ಪತ್ತೈದು ವರ್ಷಗಳ ಹಿಂದಿನಿಂದನೂ ಅವತ್ತಿನ ರೈತರು ಈ ಆನೇಕಲ್ ತಾಲೂಕಿನಲ್ಲಿ ಒಂದು ಜಾತ್ರಾ ಮಹೋತ್ಸವ ಅಂತ ಒಂದು ತಿಂಗಳು ಜಾತ್ರೆ ನಡೀತಾ ಇತ್ತಂತೆ ಈ ದೇಗುಲದ ಯಲ್ಲಮ್ಮನ ಗುಡ್ಡದಲ್ಲಿ. ಪ್ರತಿಯೊಂದು ಸಿಡಿಯಿಂದ ಹಿಡಿದು, ಜಾತ್ರೆಯಿಂದ ಹಿಡಿದು, ಪಾಣಕ ನೀರು ಮಜ್ಜಿಗೆ ಗಾಡಿಗೆಯಿಂದ ಹಿಡಿದು, ಹುಲಿವೇಷದಿಂದ ಹಿಡಿದು, ಪಲ್ಲಕ್ಕಿಗಳಿಂದ ಹಿಡಿದು, ಅನ್ನದಾನಗಳಿಂದ ಹಿಡಿದು ಪ್ರತಿಯೊಂದು ನಡೆದು ಆಗಿನ ದಿನಗಳಲ್ಲಿ ಸಾವಿರಾರು ಜೊತೆ ಎತ್ತುಗಳು ರೈತರು ಬಂದು ಇಲ್ಲಿ ಜಾತ್ರೆಗಳಲ್ಲಿ ಇದು ಸುಮಾರು ಆ, ಗೋಮಾಳ ಅಂತ ಇದು ಸುಮಾರು ಎಪ್ಪತ್ತೆಂಟು ಎಂಬತ್ತು ಎಕರೆ ಜಮೀನಲ್ಲಿ ಇಲ್ಲಿ ಗೋಶಾಲೆ ನಡೀತಾ ಇದ್ದಿದ್ದು, ದನಗಳ ಜಾತ್ರೆ ನಡೀತಾ ಇದ್ದು ಪ್ರತೀತಿ. ಪ್ರತಿ ಸರ್ಕಾರದಲ್ಲಿ ತಾಲೂಕು ಇದರಿಂದ ಆಡಳಿತ ಮೈಸೂರು ಸಂಸ್ಥಾನದಲ್ಲಿದ್ದಾಗ ಇದನ್ನ ಹರಾಜು ಕರೀತಾ ಇದ್ರಂತೆ. ಏನು ಆ ದನಗಳ ಜಾತ್ರೆಗೆ ಆ ಕಸ ಸಗಣಿಗೆ ಪೈಪೋಟಿ ಇರ್ತಾ ಇತ್ತಂತೆ ಅವತ್ತು ರೈತರ ಒಂದು ಇತಿಹಾಸದಲ್ಲಿ ಗೊಬ್ಬರಕ್ಕೆ.
ಹೆಚ್ಚಿನ ಬೇಡಿಕೆ ಇತ್ತಂತೆ. ಅಂತ ಪ್ರತೀತಿ ಇದ್ದ ಇದ್ದಂತ ಜಾತ್ರೆ ಈಗ ನಮ್ಮ ಬೆಂಗಳೂರು ಅಭಿವೃದ್ಧಿ ಆದಂತ ಸಂದರ್ಭದಲ್ಲಿ ಸ್ವಲ್ಪ ನಶಿಸಿ ಹೋಗ್ತಾ ಇತ್ತು. ಇವತ್ತು ನಿಮ್ಗೆ ಗೊತ್ತಿದ್ದಂಗೆ ನಮ್ಮ ಮಾಲೂರು ತಾಲೂಕಲ್ಲಿರ್ಬೋದು, ಆನೇಕಲ್ ತಾಲೂಕಲ್ಲಿರ್ಬೋದು, ಇಲ್ಲ ತುಮಕೂರು ಜಿಲ್ಲೆಯಲ್ಲಿರ್ಬೋದು, ಅನೇಕ ಜಿಲ್ಲೆಗಳಲ್ಲಿ ಇವತ್ತು ದನಗಳ ಜಾತ್ರೆ ಪ್ರತೀತಿ ಇದೆ. ಇವತ್ತು ಹೊಸಕೋಟೆ ತಾಲೂಕು ನಮ್ಮ ಆ, ಸಪ್ಲಂ ಜಾತ್ರೆ ಅಂತ ಇವತ್ತು ದನಗಳ ಜಾತ್ರೆ ಇವತ್ತು ನಡೀತಾ ಇದೆ. ಇವತ್ತು ಅದೇ ಅಲ್ಲ, ಇವತ್ತೊಂದು ನನ್ನ ಮಿತ್ರರಾದಂತ ಆ ಮಹೇಂದ್ರ ಮೋದಿ ಅಂತ ವರ್ತೂರಲ್ಲಿ ಶಾಲೆ ಹತ್ರ ನಮ್ಮ ಸ್ನೇಹಿತರು, ಅವರು ಸಹ ಇವತ್ತು ದನಗಳ ಒಂದು ಪೂಜೆಗೆ ಆ ಗ್ರಾಮಕ್ಕೆ ಕರೆಸ್ತಾ ಇದ್ದಾರೆ ನೂರಾರು ಜೋಡಿ ಎತ್ತುಗಳನ್ನ. ಆ ಪರಿಸ್ಥಿತಿಗೆ ಬಂದಿದೆ ಇವತ್ತು ನಮ್ಮ ರೈತರ ಕುಟುಂಬಗಳ ಭವನೆ. ನಾವು ಅದನ್ನ ಮನಗಂಡು ನಾವೇನು ಮಾಡಿದ್ವಿ, ನಮ್ಮ ಇತಿಹಾಸ, ನಮ್ಮ ಹಿಂದಿನ ನಮ್ಮ ಯುಗವನ್ನ ನಾವು ಮತ್ತೆ ಮರುಕಳಿಸ್ಬೇಕು ಅಂದಕ್ಕೆ ನಮಗೇನೋ ಅಮ್ಮ ಎಲ್ಲಮ್ಮ ತಾಯಿ ಕೊಟ್ಟಂತ ನಮ್ಮ ಬುದ್ಧಿಯಿಂದ ನಾವು ಈ ದೇಗುಲದಲ್ಲಿ ನಾವು ಹಿಂದೆ ಏನ್ ನಡೀತದೆ ಆ ಪ್ರತೀತಿಯನ್ನ ನಾವು ಮತ್ತೆ ಶುರು ಮಾಡ್ಬೇಕಂತ ನಾವೆಲ್ಲ ಯಲ್ಲಮ್ಮ ದೇವಿ ಟ್ರಸ್ಟ್ ಮತ್ತು ಗದ್ದಿಗೆ ದೇ ಜ್ಯೋತಿರ್ಲಿಂಗ ಸ್ವಾಮಿಗಳ ಟ್ರಸ್ಟ್ ಎಲ್ಲ ಸೇರಿ ನಮ್ಮ ಟ್ರಸ್ಟ್ ವತಿಯಿಂದ ಎಲ್ಲರೂ ಸೇರಿ ಈ ದೇಗುಲದ ಸ್ಥಳದಲ್ಲಿ ಹಿಂದೆ ಏನು ವೈಭವೀಕರಣ ಇತ್ತು, ಯಾವ ರೀತಿಯಾಗಿ ನಡೀತಾ ಇತ್ತ ಕಾರ್ಯಕ್ರಮಗಳು, ಹಬ್ಬದ ಆಚರಣೆಗಳನ್ನ ನಾವು ಮತ್ತೆ ಪುನಃ ಸ್ಥಾಪನೆ ಮಾಡ್ಕೊಂಡು ಮಾಡ್ಬೇಕು ಅಂತ ಎಲ್ಲರೂ ಪಣ ತೊಟ್ಟು ನಮ್ಮ ಟ್ರಸ್ಟ್ ವತಿಯಿಂದ ನೆರವೇರಿಸ್ತಾ ಇದ್ವಿ. ಈ ಕಾರ್ಯಕ್ರಮಕ್ಕೆ ಸುಮಾರು ಈ ಬಾರಿ ಒಂದು ನೂರಿಂದ ನೂರಿಪ್ಪತ್ತು ಜೋಡಿ ದನಗಳು ಬರುತ್ತದೆ ಈ ಬಾರಿ. ಇದು ಪ್ರಪ್ರಥಮ. ಈ ಬಾರಿಯಿಂದ ಇನ್ನು ಮುಂದಿನ ವರ್ಷಗಳ ಕಂಟಿನ್ಯೂ ಆಗಿ ಪ್ರತಿ ವರ್ಷನೂ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜಾತ್ರೆಯನ್ನ ಆಯೋಜನೆ ಮಾಡೋದಕ್ಕೆ ಇವತ್ತು ಮಾಗಡಿಯಲ್ಲಿ ನಡಿಬಹುದು, ಎಲ್ಲಾ ಕಡೆ ನಡೀತದೆ. ಆ ರೀತಿಯಾಗಿ ಮತ್ತೆ ಯಲ್ಲಮ್ಮನ ಗುಡ್ಡವನ್ನ ಹೆಸರು ಖ್ಯಾತಿ ಮಾಡೋದಕ್ಕೆ ನಾವು ಹೆಚ್ಚಿನ ನಮ್ಮ ಎಲ್ಲ ಸುತ್ತಮುತ್ತ ಗ್ರಾಮಸ್ಥರು, ರೈತರು ಎಲ್ಲರೂ ಇದಕ್ಕೆ ಕೈ ಜೋಡಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ತಾವು ಸಹ ಎಲ್ಲ ಮಾಧ್ಯಮ ಮಾಧ್ಯಮ ಮಿತ್ರರು ದಯವಿಟ್ಟು ಇದನ್ನ ನಮ್ಮ ತಾಲೂಕಿನ ವ್ಯಾಪ್ತಿ, ಬೆಂಗಳೂರು ನಗರ ಜಿಲ್ಲಾ ವ್ಯಾಪ್ತಿ ಎಲ್ಲ ಕಡೆ ಪ್ರಸಾರನ ಮಾಡಿ ನಮ್ಮ ದನಗಳ ಜಾತ್ರೆ ಮತ್ತು ಯಲ್ಲಮ್ಮನ ಗುಡ್ಡದ ಜಾತ್ರೆ ವಿಶೇಷವನ್ನ, ಆ ತಾಯಿಯ ಒಂದು ಆಕರ್ಷಣೆ, ತಾಯಿಯ ಶಕ್ತಿಯನ್ನ ತಾವೆಲ್ಲ ಕಡೆ ಪ್ರಸಾರ ಮಾಡ್ತೀರಂತೇಳಿ ನಾನು ನಂಬಿ ತಮ್ಗೆ ಈ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಯಲ್ಲಮ್ಮ ತಾಯಿ ಎಲ್ಲರಿಗೂ ಶುಭವನ್ನು ಮಾಡ್ಲಿ ಅಂತೇಳಿ ಕೋರಿ ನಾನು ಮಾತು ಮುಗಿಸ್ತೀನಿ.
ನಮ್ಮ ತಂದೆ ಜ್ಯೋತಿರ್ಲಿಂಗ ಸ್ವಾಮಿಗಳಿಗೆ ಇದಾಗಿದ್ದಾರೆ, ಜೀವ ಜೀವ ಸಮಾಧಿ ಆಗಿದ್ದಾರೆ. ಅವರ ಮಕ್ಕಳ ಮಕ್ಕಳು ನಾವು, ಅವ್ರ ಮಕ್ಳು ಮಕ್ಕಳಾದ್ರಂತ ನಮ್ಮ ದ ನಮ್ಮ ತಂದೆ ದೊಡ್ಡಪ್ಪಯ್ಯ ಅಂತ. ನಾವು ಅವರಿಗೆ ಮೂರು ಜನ ಮಕ್ಕಳು. ಮೂರು ಜನ ಆದ್ರಾಗೆ ನಮ್ಮ ತಂದೆ ಒಬ್ಬರು, ಲಿಂಗಪ್ಪ ಅನ್ನೋರೊಬ್ಬರು, ದೊಡ್ಡ ಪಟೇಲ್ರು ಅನ್ನೋರೊಬ್ರು ಇದ್ದರು. ಅವ್ರ ವಂಶ ನಾವು ಹೇಳೋದು. ಆದ್ದರಿಂದ ಏನಾಗಂದ್ರೆ ಇವಾಗ ನಾವು ಟ್ರಸ್ಟ್ ಮಾಡ್ಕೊಂಡಿದ್ರಿ ಸಾವಿರದ ಒಂಬ ಎಂಟುನೂರ ಎಂಟು ಎಂಟುನೂರಿಂದ ಎಂಟುನೂರ ಎಂಟರಿಂದ ಟ್ರಸ್ಟ್ ಮಾಡ್ಕೊಂಡಿದ್ರಿ. ಟ್ರಸ್ಟ್ ಮಾಡ್ಕೊಂಡಿದ್ರೆ ಏನಾಯಿತು ಅಂದರೆ, ಆವಾಗ ಅವರೆಲ್ಲ ತೀರೋದ್ಮೇಲೆ ನಮ್ಮ ತಂದೆಯವ್ರು ನಡ್ಸ್ಕೊಂಡ್ಬಂದರು. ನಮ್ಮ ಇವರು ದೊಡ್ಡಪ್ಪ ಇವರು ಕೈಲಾಸ ಸ್ವಾಮಿಗಳು ಕನ್ವೀನರ್ ಆಗಿದ್ದರು. ಅವ್ರ ಜೊತೆ ನಮ್ಮ ತಂದೆಯವರು ಲಿಂಗಪ್ಪ ಅನ್ನೋರು ಟ್ರಸ್ಟ್ ಆಗಿದ್ದರು. ಆಮೇಲೆ ಸಂಗಪ್ಪ ಸ್ವಾಮಿಗಳು ಅಂತ ಅವರು ಟ್ರಸ್ಟ್ ಆಗಿದ್ದರು. ಅಲ್ಲಿಂದ ಫಕೀರಪ್ಪನವರು ಅಂತ ಅವರು ಟ್ರಸ್ಟ್ ಆಗಿದ್ದರು. ನಾವು ನಾಲ್ಕು ಜನ ನಡೆಸ್ತಾ ಇದ್ವಿ. ನಾಲ್ಕು ಜನ ನಡೆಸ್ತಾ ಅವ್ರು ತೀರೋದ್ಮೇಲೆ ಅವ್ರ ಮಕ್ಕಳು ನಾವು ಆಗಿದ್ದೀರಿ. ಜ್ಯೋತಿಲಿಂಗಪ್ಪ ಸ್ವಾಮಿಗಳು ವಂಶಸ್ಥರು ಅಂದರೆ ನಾವೇ. ಇವಾಗ ಹೊಸ್ದಾಗಿ ಟ್ರಸ್ಟ್ ಮಾಡಿದ್ದೀರಿ ಅಂತ ಇಟ್ಕೊಳ್ಳೋಣ.
ಪಬ್ಲಿಕ್ ಟ್ರಸ್ಟ್.
ಅವರು ಪಬ್ಲಿಕ್ ಟೆಸ್ಟ್ ಮಾಡಿ ಸೇವಾ ಸಂಘ ಅವರು ಹಿಂದೆ ಸಾರಿ ಮಾಡ್ಕೊಂಡಿದ್ರು, ಅದೇನೋ ಇದಾಗಿ ಅದನ್ನು ಇದು ಮಾಡಿಬಿಟ್ರಿ ನಾವು. ಇವಾಗ ಸೇವಾ ಟ್ರಸ್ಟ್ ಜ್ಯೋತಿಲಿಂಗ ಸ್ವಾಮಿ ಯಲ್ಲಮ್ಮ ದೇವರ ದೇವಸ್ಥಾನ, ಯಲ್ಲಮ್ಮ ದೇವರ ದೇವರ ಗದ್ದಿಗೆ ಜ್ಯೋತಿಲಿಂಗ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಮಾಡಿದ್ದೀರಿ ಅನ್ನ ಮಾಡಿದ್ದೀರಿ. ನಮ್ಮ ಕೈಗೆ ಎಷ್ಟೋ ಸಾರಿ ಏನೇನೋ ಪ್ರಯತ್ನ ಬಿದ್ದು ದೇವಸ್ಥಾನ ಕಟ್ಟೋಕ್ಕಾಗಲ್ಲ. ಆಮೇಲೆ ಯಲ್ಲಮ್ಮ ದೇವಿ ಇವರು ಭಕ್ತಾದಿಗಳು ಇಲ್ಲ ಸ್ವಾಮಿ ನಾವು ಕಟ್ತೀರಿ, ನೀವೇನನ್ನ ಮಾಡಿ ಮಾಡಿಕೊಡ್ರಿ ಅಂತ ಹೇಳಿದ್ರು. ಅವಾಗೆಲ್ಲ ನಾವೆಲ್ಲ ಸೇರಿ ವಂಶಸ್ಥರೆಲ್ಲ ಸೇರಿ ಅವ್ರಿಗೆ ಪಬ್ಲಿಕ್ ಟೆಸ್ಟ್ ಮಾಡಿ ಸೇವಾ ಸಮಿತಿ ಟೆಸ್ಟ್ ಮಾಡಿದ್ದೀರಿ. ಜ್ಯೋತಿರ್ಲಿಂಗ ಸ್ವಾಮಿಗಳು ಅಂದರೆ ಅವರು ದೊಡ್ಡ ಇದು ಹೆನ್ನಾಗರ ಯಲ್ಲಮ್ಮನ ಜಾತ್ರೆ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಮೈಸೂರು ಮಹಾರಾಜರು ಬಂದಿದ್ರು ಇಲ್ಲಿಗೆ ಕೊಡೋದಕ್ಕೆ. ಅಂದರೆ ಎಂಟು ದಿವಸ ವಿಪರೀತ ಜಾತ್ರೆ ನಡೆಯೋದು, ಅಂಥೋ ಇಂಥ ಜಾತ್ರೆ ಅಲ್ಲ. ಐನಗುಡಿಯಿಂದ ಕಾನ್ಕಾನಹಳ್ಳಿಯಿಂದ ಈ ಕಡೆ ಆವಲಹಳ್ಳಿಯಿಂದ ಎಲ್ಲ ಬರೋ ವಿಪರೀತ ಜಾತ್ರೆ ನಡೆಯೋದು. ಆಮೇಲೆ ಇಲ್ಲಿ ಗೊತ್ತಲ್ಲ ದನಗಳು ಕ್ಷೀಣ ಆಗೋದ್ವಲ್ಲ, ಆಮೇಲೆ ಓ ನಾವು ಸುಮ್ಮನೆ ಆಗೋದ್ರೆ ದನಗಳು ಸೇರ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ಹಾಗೆ ಈಗ ಏನಾಯ್ತು, ಆಮೇಲೆ ಬ್ರಹ್ಮರಥೋತ್ಸವ ಶುರು ಮಾಡಿದ್ವಿ. ಇನ್ನು ಹಂಗೆ ಬಿಟ್ಟರೆ ಕ್ಷೀಣ ಆಗುತ್ತದೆ ಅಂತ ಹೇಳ್ಬಿಟ್ಟು ಬ್ರಹ್ಮರಥೋತ್ಸವ ಶುರು ಮಾಡಿ ನಮ್ಮ ಅಧ್ಯಕ್ಷರವರೆಲ್ಲ ಸುರೇಶ್ ಅಣ್ಣವರು, ನಮ್ಮ ಖಜಾನ್ಸಿಯವರು ಎಲ್ಲ ಸೇರಿ ಇಲ್ಲ ಸ್ವಾಮಿ ನೀವು ಏನನ್ನ ಮಾಡಿ ನಮ್ಮ ಪ್ರಭಾಕರಣ್ಣವ್ರು ಈ ಸತಿ ದನಗಳನ್ನ ಸೇರಿಸಲೇಬೇಕು, ಏನನ್ನ ಮಾಡಿ ಮಾಡೋಣ ಅಂತ ಇದು ಮಾಡಿದ್ದೀವಿ. ಆದ್ದರಿಂದ ಇದು ಇತಿಹಾಸನೇ ಐತೆ ಬಿಡ್ರಿ. ಇತಿಹಾಸದ ಬುಕ್ಕು ಅವ್ರಿಗೆ ಬರೀಲಿಲ್ಲ ನಾವು, ನಮಗೂ ಗೊತ್ತಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ ಇವಾಗ.
ಧರ್ಮೋ ರಕ್ಷಿತಿ ರಕ್ಷಿತಃ. ಏನು ನಮ್ಮ ಧರ್ಮವನ್ನು ರಕ್ಷಿಸಿದರೆ ಆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಅಂತ ನಮ್ಮ ಮಹನೀಯರು ಹೇಳಿದ್ದಾರೆ. ಅದೇ ರೀತಿ ನಾವು ನಮ್ಮ ಯಲ್ಲಮ್ಮ ದೇವಸ್ಥಾನ, ಶ್ರೀ ಯಲ್ಲಮ್ಮ ದೇವಿ ಹಾಗೂ ಗದ್ದಿಗೆ ಜ್ಯೋತಿರ್ಲಿಂಗ ಸ್ವಾಮಿ ಸೇವಾ ಟ್ರಸ್ಟ್ ಒಂದು ಸಣ್ಣ ಒಂದು ಅಳಿಲು ಸೇವೆ ಅಂದ್ಕೊಳ್ಳೋಣ. ಆ ರೀತಿ ಈ ದೇವಸ್ಥಾನ ಯಲ್ಲಮ್ಮ ದೇವಸ್ಥಾನದಲ್ಲಿ ಇಪ್ಪತ್ತ್ಮೂರನೇ ತಾರೀಕಿನಿಂದ ಇಪ್ಪತ್ತೆಂಟನೇ ತಾರೀಕು ತನಕ ಬಹಳ ವಿಜೃಂಭಣೆಯಿಂದ ದೇವಿ ಜಾತ್ರೆಯನ್ನು ನೆರವೇರಿಸಲು ನಿರ್ಧರಿಸಿರ್ತೇವೆ. ಸುತ್ತಮುತ್ತಲ ಗ್ರಾಮಸ್ಥರ ಸಹಾಯದಿಂದ, ನಮ್ಮ ಸೇವಾ ಟ್ರಸ್ಟ್ ಸಹಾಯ, ಭಕ್ತಾದಿಗಳ ಸಹಾಯದಿಂದ. ಅದೇ ರೀತಿ ಇಪ್ಪತ್ತೈದನೇ ತಾರೀಕು ಬ್ರಹ್ಮರಥೋತ್ಸವ ಇರುತ್ತದೆ. ಆ ಬ್ರಹ್ಮರಥೋತ್ಸವದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಪಾಲ್ಗೊಂಡು ಆ ದೇವಿ ಕೃಪೆಗೆ ಪಾತ್ರರಾಗಬೇಕು ಅಂತ ಈ ವಾಹಿನಿ ಮೂಲಕ, ಮೀಡಿಯಾ ಮೂಲಕ ತಮ್ಮಲ್ಲಿ ಕಳಕಳಿಯ ಮನವಿ.
ಮನವಿ.
ಮತ್ತು ಯಾರಿಗೆ ನಮ್ಮ ಪತ್ರಿಕೆ ಸೇರಿಲ್ಲ, ನಮಗೆ ನಮ್ಮನ್ನು ಕರೆದಿಲ್ಲ ಅನ್ನೋರು ಯಾರೋ ಇದ್ದರೆ ದಯವಿಟ್ಟು ಈ ಮೀಡಿಯಾದನ್ನು ನೋಡಿದ ಮೇಲೆ ಇದೇ ನಮಗೆ ಆಹ್ವಾನ ಪತ್ರಿಕೆ ಅಂತ ಹೇಳಿ ಬಂದು ಈ ಜಾತ್ರೆ ವಿಶೇಷವನ್ನು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಡೆಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
ಮೊದಲಿಗೆ ಯಲ್ಲಮ್ಮ ದೇವರ ದೇವರಿಗೆ ನಮಸ್ಕರಿಸ್ತಾ ಹಾಗೂ ಇಲ್ಲಿ ನಮ್ಮ ದೇವಸ್ಥಾನ ವತಿಯಿಂದ ಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಇಲ್ಲಿ ಬಂದಿರೋ ಆಡೆ ಆಡಳಿತ ಆಡಳಿತ ವರ್ಗ ಮತ್ತು ಇದು ಮೀಡಿಯಾ ವರ್ಗದವ್ರಿಗೂ ಧನ್ಯವಾದಗಳು ಹೇಳ್ತಾ, ಇಲ್ಲಿ ಆವಾಗಲಿಂದ ನಮ್ಮ ದೇವ ಈ ದೇವಸ್ಥಾನ ಹೆಂಗೆ ಬಂತು, ಯಾವ ಥರ ಇಂಪ್ರೂವ್ ಆಯಿತು, ಎಷ್ಟು ವರ್ಷದಿಂದ ಇದೆ, ಸುಮಾರು ಇನ್ನೂರ ಇಪ್ಪತ್ತೈದು ವರ್ಷದಿಂದ ಅಂತೇಳಿ ಹೇಳ್ತಾ ಇದ್ದಾರೆ. ನನಗೂ ಸುಮಾರಾಗಿ ಜ್ಞಾಪಕ ಇದೆ. ಇಲ್ಲಿ ಜ ದನಗಳ ಜಾತ್ರೆ ಆದಮೇಲೆ ಒಂದು ತಿಂಗಳು ಆಗ್ತಾಯಿತ್ತು. ದನಗಳ ಜಾತ್ರೆ ಆದಮೇಲೆ ಉಸ್ಕೂರಿಗೆ ಸೇರ್ತಾಯಿದ್ವು. ಇಲ್ಲಿ ಮಾರಲಿಲ್ಲ ಅಂತ ಹೇಳ್ಬಿಟ್ಟು ಉಸ್ಕೂರಿಗೆ ಬರ್ತಾಯಿತ್ತು. ಉಸ್ಕೂರಲ್ಲಿ ಒಂದು ವರ್ಷ ಒಂದು ತಿಂಗಳು ನಡೀತಾಯಿತ್ತು ಜಾತ್ರೆ. ಆ ಥರ ನಡ್ಕೊಂಡೋಗಿದ್ದು ದೇವ ಇವಾಗ ಇದು ಈ ವ್ಯವಸಾಯಕ್ಕೆ ಯಾವತ್ತು ಉತ್ತೇಜನ ಕೊಡಲಿಲ್ವೋ ಇವೆಲ್ಲ ಹಸುಗಳು ಎತ್ತುಗಳು ಎಲ್ಲ ಕಡಿಮೆ ಆಗಿ ಇವಾಗ ದನಗಳು ಎಲ್ಲ ಕಮ್ಮಿ ಆಗಿದೆ. ಈ ನಮ್ಮ ವ್ಯವಸಾಯನ ಸ್ವಲ್ಪ ಇಂಪ್ರೂವ್ಮೆಂಟ್ ತಗೊಂಡೋದ್ರೆ ಇನ್ನು ಮೊದಲ ಥರನ ಮಾಡ್ಬೋದು ಅಂತೇಳ್ಬಿಟ್ಟು ಒಂದು ನಂದೊಂದು ಆಸೆ. ಅದೇ ರೀತಿ ಹೋದ ವರ್ಷ ನಾನು ಇದಕ್ಕೆ ಬಂದಿದ್ದೆ, ಜಾತ್ರೆಗೆ ಬಂದಿದ್ದೆ. ತುಂಬ ವೀರಗಾಸೆ ಇವೆಲ್ಲ ಚೆನ್ನಾಗಿ ಮಾಡಿದರು. ಈ ವರ್ಷವೂ ಇನ್ನೂ ಚೆನ್ನಾಗಿ ಆಗುತ್ತೆ ಅಂತೇಳ್ಬಿಟ್ಟು ನನ್ನ ಒಂದು ಇದಿದೆ. ಆಗಲಿ ಅಂತೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ. ಮತ್ತು ಒಂದು ದೇವಸ್ಥಾನ ಕಟ್ಟಬೇಕು ಅಂತೇಳ್ಬಿಟ್ಟು ಸುರೇಶ್ ಅಣ್ಣವರು, ರಮೇಶು ಇವರೆಲ್ಲ ತುಂಬ ಇದು ಮಾಡ್ತಾರೆ. ನಂಗೆ ಡೈಲಿ ಮೆಸೇಜ್ ಬರ್ತಾ ಇರುತ್ತೆ, ಏನೇನು ಆಗ್ತಾಯಿದೆ ಎಲ್ಲವೂ ನನಗೆ ಗೊತ್ತಾಗ್ತಾಯಿದೆ. ಇದರಲ್ಲಿ ಏನಾದರೂ ನಮ್ಮದು ಸೇವಾಕರ್ತ ಇದ್ದರೆ ನಾನು ನಮ್ಮ ಕ ದೇವ್ರು ಏನು ನಮ್ಗೆ ಇದು ಕೊಡ್ತಾರೆ, ನಾನು ಒಂದು ಕ ಕೈ ಹಾಕಿ ಸೇರಿಸ್ತೀನಿ, ಒಂದು ಪ ಒಂದು ಕೈ ಇದು ಸೇರಿಸ್ತೀನಿ, ಮತ್ತು
ಒಂದು ಕೈ ಅಲ್ಲ, ದೊಡ್ಡ ಕೈ, ಎರಡು ಕೈ ಸೇರಿಸ್ತಾರೆ.
ಸೇರಿಸ್ತೀನಿ. ಮತ್ತು ಇದೇ ರೀತಿ ಈ ದೇವಸ್ಥಾನ ನಡ್ಸ್ಕೊಂಡೋಗಲಿ, ನಮ್ಮ ಇದು ಒಂದು ಪರಂಪರೆ ಉಳ್ಕೊಂಡೋಗಲಿ ಅಂತೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತು ನಮಸ್ಕರಿಸ್ತೀನಿ.
ನಮಸ್ತೆ.